ಗುರುಗಳೇ, ನಾನು ಈ ಪ್ರಶ್ನೆ ಕೇಳಬೇಕು ಕೇಳಬಾರ್ದು ಆದ್ರೂ ಕೇಳ್ತೀನಿ. ನೀವು ಕಾಷಾಯ ಧರಿಸಿದ ಮೇಲೂ ಕೂಡ ನಿಮ್ಮನ್ನ ಎಲ್ಲರೂ ಒಂದೇ ರೀತಿ ನೋಡ್ತಿದ್ದಾರೆ.
ಜಾತಿಗಾಗಿ ಸ್ವಾಮಿಗಳಾಗ್ಲಿಲ್ಲ ನಾವು. ಅದಕ್ಕಾಗಿ ಯಾವ ದೇವಸ್ಥಾನಗಳು ನಾವು ನೇರವಾಗಿ ಹೋಗೋದಿಲ್ಲ. ಇವರು ಕಚ್ಚಾಡ್ಕೊಂಡು ಈ ಸಮುದಾಯಗಳ ಹಾಳು ಮಾಡ್ಲಿಕ್ಕೆ ಈ ರೀತಿಯಾಗಿ ಜಾತಿಗೊಬ್ಬ ಸ್ವಾಮಿಗಳು ಬೇಕಾ ಅನ್ನುವಂಥ ಪ್ರಶ್ನೆಗಳನ್ನ ಕೆಲವು ಮೇಲ್ವರ್ಗದವರು ಪ್ರಶ್ನೆ ಎತ್ತಾ ಇದ್ದಾರೆ. ಆದ್ರೆ ಈಗ ಸ್ವಾಮಿಗಳಿಗೆ ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ದೇವಸ್ಥಾನ ಮೈಲಿಗೆ ಆಯ್ತು ಅಂತೇಳಿ ಆ ದೇವಸ್ಥಾನ ಸ್ವಚ್ಛ ಮಾಡ್ತಾರೆ ಅಂದಾಗ ಇನ್ನು ನಾವು ಧಾರ್ಮಿಕ ಕ್ಷೇತ್ರದಲ್ಲೂ ಸಮಾನತೆ ಬಂದಿಲ್ಲ.
ಗುರುಗಳೇ, ನಾನು ಈ ಪ್ರಶ್ನೆ ಕೇಳಬೇಕು ಕೇಳಬಾರ್ದು ಗೊತ್ತಿಲ್ಲ, ಆದ್ರೂ ಕೇಳ್ತೀನಿ. ನೀವು ಕಾಷಾಯ ಧರಿಸಿದ ಮೇಲೂ ಕೂಡ ನಿಮ್ಮನ್ನ ಎಲ್ಲರೂ ಒಂದೇ ರೀತಿಯಲ್ಲಿ ನೋಡ್ತಿದಾರ?
ಕಾಷಾಯ ಧರಿಸಿ ನಾವು ಮಠಾಧೀಶರಾಗಿ ಸ್ವಾಮಿಗಳಾಗಿ ಇದ್ರು ನಮ್ಮಂತೆ ಇನ್ನೂ ಹಲವಾರು ಹಿಂದುಳಿದ ಶೋಷಿತ ಸಮುದಾಯಗಳ ಮಠಗಳು ಇತ್ತೀಚೆಗೆ ಅಸ್ತಿತ್ವಕ್ಕೆ ಬಂದಿದ್ದಾವೆ. ನಮ್ಮ ಹಿಂದಿನ ಸ್ವಾಮಿಗಳ ಕಾಲದಿಂದ ನಮ್ಮ ಮಠದಲ್ಲಿ 13 ಜನ ಸ್ವಾಮಿಗಳಾಗಿದ್ರು ತಾನೆ. ನಾವು ಬಹಳಷ್ಟು ಕಡೆಗಳಲ್ಲಿ ನಾವು ನೋಡಿದಾಗ ಇನ್ನೂ ಎಷ್ಟೋ ಸಮುದಾಯಗಳಿಗೆ ಮಠಗಳೇ ಇರಲಿಲ್ಲ. ಆಗ ಮೇಲ್ವರ್ಗದ ಮಠಗಳಿಗೆ ನಮ್ಮ ಸಮುದಾಯ ಜನಗಳು ಹೋಗುವಂಥದ್ದು ಬರುವಂಥದ್ದು, ಆಗ ಧಾರ್ಮಿಕವಾಗಿ ಭೇದ ಭಾವನೆ ಇಲ್ಲದಂತೆ ಇವ್ರು ಹೋಗ್ತಾ ಇದ್ರು ಬರ್ತಾ ಇದ್ರು. ಆದ್ರೆ ನಂತರದ ದಿನಮಾನಗಳಲ್ಲಿ ಆಯಾ ಸಮುದಾಯಗಳಲ್ಲೇ ನಾವು ಸಮುದಾಯಗಳಲ್ಲಿ ಸ್ವಾಮಿಗಳು ಮಾಡ್ಕೋಬೇಕು, ಆ ಮೂಲಕ ಸಮುದಾಯದ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಸಮಾಜ ಮೇಲೆ ತರುವಂತ ಕೆಲಸ ಆಗ್ಬೇಕು ಅಂತೇಳಿ ಹಿರಿಯರೆಲ್ಲ ಆಲೋಚನೆ ಮಾಡಿ ಇವತ್ತೆಲ್ಲ ಸಮುದಾಯಗಳು ಸ್ವಾಮಿಗಳನ್ನು ಮಾಡಿಕೊಂಡಿದ್ದಾರೆ. ಈ ಸಮುದಾಯಗಳಲ್ಲಿ ಇವತ್ತು ಜಾಗೃತಿ ಆಗ್ತಾ ಇದೆ. ಇದನ್ನ ನೋಡಿದಂತಹ ಕೆಲವಾರು ಮೇಲ್ವರ್ಗದವರನ್ನೇ ಕುಹಕದ ಮಾತಾಡ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಈ ಸ್ವಾಮಿಗಳು ಮಾಡಿಕೊಂಡು ಜಾತಿಗೊಬ್ಬ ಸ್ವಾಮಿಗಳು ಮಾಡಿಬಿಟ್ಟು ಜಾತಿಯಲ್ಲೇ ಜಗಳ ತಂದಿಟ್ಕೊಂಡು ಇವರು ಕಚ್ಚಾಡ್ಕೊಂಡು ಈ ಸಮುದಾಯಗಳ ಹಾಳು ಮಾಡ್ಲಿಕ್ಕೆ ಈ ರೀತಿಯಾಗಿ ಜಾತಿಗೊಬ್ಬ ಸ್ವಾಮಿಗಳು ಬೇಕಾ ಅನ್ನುವಂಥ ಪ್ರಶ್ನೆಗಳನ್ನ ಕೆಲವು ಮೇಲ್ವರ್ಗದವರು ಪ್ರಶ್ನೆ ಎತ್ತಾ ಇದ್ದಾರೆ. ನಾವು ಅವ್ರಿಗೆ ಅನೇಕ ಸಾರಿ ನಾವು ಹೇಳಿದ್ದೇವೆ, ಜಾತಿಗಾಗಿ ಸ್ವಾಮಿಗಳಾಗ್ಲಿಲ್ಲ, ನಾವು ಆ ಜಾತಿಯಲ್ಲೇ ಹುಟ್ಟಿದ್ದೇವೆ. ಆದ್ರೆ ಜಾತಿಯಲ್ಲಿರುವಂತ ಅಜ್ಞಾನವನ್ನ ಕತ್ತಲೆಯನ್ನ ಹೋಗಲಾಡಿಸ್ಲಿಕ್ಕಾಗಿ ಜ್ಯೋತಿಯಾಗಿ ಬೆಳಗಲಿಕ್ಕಾಗಿ ನಮ್ಮ ಮಠಾಧೀಶರು ಸ್ವಾಮಿಗಳು ಬಂದಿದ್ದೇವೆ. ಇದರಲ್ಲಿ ಮೇಲ್ವರ್ಗದ ಸ್ವಾಮಿಗಳು ನಮ್ಮನ್ನು ಒಳಗಡೆ ಸೇರಿಸ್ಕೊಂಡಿದ್ದಾರೆ ನಮ್ಮ ಸಮುದಾಯಗಳನ್ನ. ಇವತ್ತು ಈ ಸ್ಥಿತಿ ಉದ್ಭವ ಆಗ್ತಿರ್ಲಿಲ್ಲ. ಅವರು ಹೊರಗಿಟ್ಟಿದ್ರಿಂದಾಗಿ ಇವತ್ತು ಈ ಸಮುದಾಯಗಳಲ್ಲಿ ಜಾಗೃತಿ ಯಾರು ಮಾಡ್ಬೇಕಾಗಾದ್ರೆ ಆ ಮಠಾಧೀಶರೇ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮಾಡಿದ ಮೇಲೆ ಇವತ್ತು ಎಲ್ಲ ಸಮಾಜದಲ್ಲಿ ಇವತ್ತು ಕುರುಬ ಸಮಾಜ, ಆಲಮತ ಸಮಾಜ, ದೇವಾಂಗ ನೇಕಾರ ಸಮಾಜ, ವಿಶ್ವಕರ್ಮ ಸಮಾಜ, ತಿಗಳ ಸಮಾಜ, ಮಡಿವಾಳ ಸಮಾಜ, ಕುಂಬಾರ ಸಮಾಜ, ಈಡಿಗ ಸಮಾಜ, ಬೆಸ್ತರ ಸಮಾಜ, ಬೋಯಿ ಸಮಾಜ, ದಲಿತರು ಮಾದಾರ ಚೆನ್ನಯ್ಯ ಸಮಾಜ, ಆಮೇಲೆ ಛಲವಾದಿ ಸಮಾಜ, ಹೀಗೆ ಹೇಳ್ತಾ ಹೋದ್ರೆ ಎಲ್ಲ ಸಮುದಾಯಗಳು ಮಠಾಧೀಶರಾದ ಮೇಲೆ ಆ ಸಮುದಾಯಗಳಲ್ಲಿ ಒಂದು ಸ್ವಾಭಿಮಾನ ಮೂಡಿದೆ, ಆ ಸಮುದಾಯಗಳಲ್ಲಿ ಜಾಗೃತಿ ಆಗಿದೆ. ಆ ಮೂಲಕ ಧಾರ್ಮಿಕ ಅಷ್ಟೇ ಅಲ್ಲ, ಸಮುದಾಯದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತ ಕೆಲಸ ನಡೀತಾ ಇದೆ. ಇವತ್ತು ನಮ್ಮೆಲ್ಲ ಮಠಗಳಲ್ಲಿ ಇವತ್ತು ಮಕ್ಕಳನ್ನ ತಂದಲ್ಲಿ ಓದಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಜನಜಾಗೃತಿಯನ್ನು ಉಂಟು ಮಾಡ್ತಾ ಇದ್ದೇವೆ, ಒಂದು ಸಂಸ್ಕಾರವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತೆಲ್ಲವನ್ನೂ ಸಹ ನಾವು ಮಾಡುವಂತ ದಿಸೆಯಲ್ಲಿ ಕೆಲವರು ಈಗಲೂ ತಾನೇ ಅದನ್ನ ಎಷ್ಟೋ ಜನ ಒಪ್ಕೊಳ್ಳೋರು ಇದ್ದಾರೆ, ಒಪ್ಕೊಳ್ಳೋದ್ರೆ ಅವರು ಶೋಷಣೆ ಮಾಡೋರಿರ್ಬೋದು. ಆದ್ರೆ ನೀವು ಹೇಳಂತ ಮಾತನ್ನು ನೋಡೋದಾದ್ರೆ ಧಾರ್ಮಿಕ ಸ್ವಾಮಿಗಳಾಗಿ ನಾವು ಇನ್ನೂ ನಮಗೆ ಆ ರೀತಿಯಾಗಿ ಸಮಾನತೆ ಸಿಕ್ಕಿದೆಯಾ ಅಂದ್ರೆ ಖಂಡಿತ ಇನ್ನೂ ಆಗಿಲ್ಲ. ನಾವೆಲ್ಲರೂ ಸಹ ಮಠಾಧೀಶರು ವೇದಿಕೆಗೆ ಮಾತ್ರ ನಾವು ಇವತ್ತು ಗೌರವ ಸಿಗ್ತಿದೆ ವಿನಃ ವೇದಿಕೆಯಿಂದ ಹೊರಗೆ ಹೋದ್ಮೇಲೆ ಆ ಸಮುದಾಯದ ಸ್ವಾಮಿಗಳಿಗೆ ಅವ್ರು ಮಾತ್ರ, ಆ ಸಮಾಜದ ಭಕ್ತರು ಮಾತ್ರ ಅಲ್ಲಿ ಗೌರವನ ಕೊಡ್ತಾ ಇದ್ದಾರೆ ವಿನಃ ಎಲ್ಲ ಸಮಾಜಗಳಿಗೂ ಎಲ್ಲ ಮಠಗಳಲ್ಲೂ ಇವತ್ತು ಬಸವಣ್ಣನ ಆಶಯ ಏನಿತ್ತಲ್ಲ, ಅವತ್ತು ಶರಣರಿಗೆ ಅವತ್ತೇನ್ ಕೊಟ್ರು ಅವರು, ಅವ್ರು ಯಾರನ್ನೂ ಭೇದ ಮಾಡಿಕೊಳ್ಳದೆ ಎಲ್ಲ ಶರಣರನ್ನು ಜ್ಯೋತಿ ಮುಟ್ಟದ ಜ್ಯೋತಿ, ಬೆಳಕನ್ನ ಕೊಡುವ ಜ್ಯೋತಿಯನ್ನು ಅಂಟಿಸಿದಾಗ ಅದು ಜ್ಯೋತಿ ಆಯ್ತು. ಅದು ಯಾವ್ದು ಮೇಲ್ ಕೀಳಿರ್ಲಿಲ್ಲ ಅದಕ್ಕೆ. ಹಾಗೆ ಜ್ಯೋತಿ ಮುಟ್ಟಿದಂತ ಜ್ಯೋತಿ ಆಗಿ ಎಲ್ಲ ಸ್ವಾಮಿಗಳು ಇವತ್ತು ಕಾಷಾಯ ಧರಿಸ್ಕೊಂಡ್ಮೇಲೆ ಆ ಸ್ವಾಮಿಗಳೆಲ್ಲ ಒಂದೇ ಅಂತೇಳಿ ಇವತ್ತು ಎಲ್ಲಾ ಸ್ವಾಮಿಗಳು ಭಾವಿಸಿ ಒಳಗೆ ತೆಗೆದುಕೊಂಡಾದಾಗ ಮಾತ್ರವೇ ನಿಜವಾದ ಸ್ವಾತಂತ್ರ್ಯ ಬಂದಂದಾಗತ್ತೆ. ಇನ್ನು ನಾವು ಆ ರೀತಿಯಾಗಿ ಇನ್ನೂ ನಮಗೂ ಆ ರೀತಿಯಾಗಿ ಇನ್ನೂ ಕಂಡಿಲ್ಲ. ಕೆಲವೊಂದು ಮಠಗಳಲ್ಲಿ ಮಾತ್ರ ನಮ್ಗೆ ಆ ರೀತಿಯಾಗಿ ಇವತ್ತು ನೋಡಿದ್ದೇವೆ. ಇನ್ನು ಬಹುತೇಕ ಮಠಗಳಲ್ಲಿ ಇನ್ನು ಮಡಿವಂತಿಕೆ ಇದೆ. ಮಡಿವಂತಿಕೆಯಿಂದ ಇನ್ನೂ ಹೊರಗೆ ಬರ್ಲಿಲ್ಲ. ಎಷ್ಟೋ ಕಡೆ ನಮ್ಮ ಕೆಲವು ಸ್ವಾಮಿಗಳು ದೇವಸ್ಥಾನದಲ್ಲಿ ಭಕ್ತರ ಒತ್ತಾಯದ ಮೇಲೆ ಹೋದಾಗ ಆ ದೇವಸ್ಥಾನಗಳನ್ನ ಸ್ವಚ್ಛ ಮಾಡಿ ಆನಂತರ ಆ ದೇವಸ್ಥಾನವನ್ನ ಶುಚಿಗೊಳಿಸಿದ್ದೇವೆ ಅನ್ನುವಂಥದ್ದನ್ನ ಇತ್ತೀಚೆಗೆ ಕೆಲವು ಕಡೆ ನೋಡಿದ್ದೇವೆ. ಸಮುದಾಯದ ಜನಗಳು ಮನೆಗಳಿಗೆ ಹೋದ್ರೆ ಅವ್ರನ್ನ ಅಸ್ಪೃಶ್ಯತೆ ಆಚರಣೆ ಅಂತ ಹಿಂದೆ ಇತ್ತು. ಎಷ್ಟೋ ಹೋಟೆಲ್ಗಳಲ್ಲಿ ಅವ್ರಿಗೆ ನೀರ್ ಕೊಡ್ತಾ ಇರ್ಲಿಲ್ಲ, ಅವರಿಗೆ ಬೇರೆ ಪ್ರತ್ಯೇಕ ಅವರಿಗೆ ಲೋಟಗಳನ್ನಿಟ್ಟು ಕೊಡುವಂಥದ್ದು ನೋಡ್ತಾ ಇದ್ವಿ, ಮೇಲಿಂದ ನೀರನ್ನು ಹಾಕುವಂಥದ್ದು ನೋಡ್ತಾ ಇದ್ವಿ. ಆದ್ರೆ ಈಗ ಸ್ವಾಮಿಗಳಿಗೆ ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ದೇವಸ್ಥಾನ ಮೈಲಿಗೆ ಆಯ್ತು ಅಂತೇಳಿ ಆ ದೇವಸ್ಥಾನ ಸ್ವಚ್ಛ ಮಾಡ್ತಾರೆ ಅಂದಾಗ ಇನ್ನು ನಾವು ಧಾರ್ಮಿಕ ಕ್ಷೇತ್ರದಲ್ಲೂ ಸಮಾನತೆ ಬಂದಿಲ್ಲ. ಇನ್ನೂ ಆ ರೀತಿಯಾಗಿ ನಮ್ಮಲ್ಲಿ ಇನ್ನೂ ಆ ಮನಸ್ಸುಗಳಲ್ಲಿ ಆ ಪರಿವರ್ತನೆ ಆಗಿಲ್ಲ. ನಮ್ಮ ಕನಕದಾಸರು ಉಡುಪಿಗೆ ಹೋದಾಗ ಉಡುಪಿನಲ್ಲಿ ಅವರು ಅನುಭವಿಸಿದಂತ ನೋವು, ಹಾಗಾಗಿ ಅವರು ಕನಕದಾಸರು ಎಲ್ಲ ಕಡೆ ದೇವರನ್ನು ನೋಡಿದಂತವ್ರು, ಅವರು ದಾಸಶ್ರೇಷ್ಠರು. ಅವ್ರು ಉಡುಪಿನಲ್ಲೇ ಹೋಗಿ ಅಲ್ಲಿ ಕೃಷ್ಣನ ದರ್ಶನ ಮಾಡ್ಬೇಕು ಅಂತ ಇರ್ಲಿಲ್ಲ ಅವರಿಗೆ. ಆದ್ರೆ ಅಂದಿನ ದಿನಮಾನಗಳಲ್ಲಿ ಅಲ್ಲಿ ಕೆಲವೊಂದು ಸಂಕುಚಿತ ಮನಸ್ಸುಗಳನ್ನ ಕಣ್ತರಿಸ್ಲಿಕ್ಕಾಗಿ ಅವರು ಹೋಗಿದ್ದು, ಅವ್ರ ಕಡೆಗೆ ಕೃಷ್ಣ ಮುಖ ಮಾಡಿದ್ರು ಅಂತ ಇವತ್ತೆಲ್ಲರೂ ಸಹ ಬಹಳಷ್ಟು ದೊಡ್ಡದಾಗಿ ಪೂಜೆ ಮಾಡ್ತೇವೆ. ಆದ್ರೆ ಕನಕದಾಸರಿಗೆ ಆ ದಿನಮಾನಗಳಲ್ಲಿ ಆದಂತ ನೋವು, ಹಾಗೆ ಕೆಲವೊಂದು ಅಂಬೇಡ್ಕರ್ ಅವರು ಇರ್ಬೋದು, ಇನ್ನು ಅನೇಕ ಮುಖಂಡರಾಗಿದ್ದಾನೆ. ಈ ದಿನಮಾನಗಳಲ್ಲಿ ಮಠಾಧೀಶರಿಗೂ ನಾವು ನೋಡಿದಾಗ ಒಂದೊಂದು ಸಂದರ್ಭಗಳಲ್ಲಿ ಅದಕ್ಕಾಗಿ ಯಾವ ದೇವಸ್ಥಾನಗಳು ನಾವು ನೇರವಾಗಿ ಹೋಗೋದಿಲ್ಲ. ಹೋದ್ರೆ ತಾನೇ ನಾವು ಭಕ್ತರ ಮನಸ್ಸು ನೋವಾಗಬಾರ್ದು ಅಂತೇಳಿ ಒಂದ್ ಕಡೆ ಇದ್ದು ನಾವು ವಾಪಸ್ ಬರ್ತೀವಿ ವಿನಃ ಇದು ಇನ್ನೂ ಸುಧಾರಣೆ ಆಗ್ಬೇಕು, ಇನ್ನೂ ನಮ್ಮಲ್ಲಿ ಜಾಗೃತಿ ಆಗ್ಬೇಕು. ಇವತ್ತು ಎಲ್ಲ ಸಮುದಾಯಗಳಲ್ಲಿ ಅಂತ ಜಾಗೃತಿ ಆದಾಗ ಶಿಕ್ಷಣದಿಂದ ಜಾಗೃತಿ ಆಗ್ಬೇಕು. ಮಕ್ಕಳಲ್ಲಿ ಶಿಕ್ಷಣ ಬಂದಾಗ ಅವರು ದೊಡ್ಡದಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋದಾಗ ಆಗ ತನ್ನಿಚ್ಚೆ ತಾನೇ ಗೌರವ ಸಿಗುತ್ತೆ. ಆ ರೀತಿ ಗೌರವಕ್ಕೆ ನಾವು ಎಲ್ಲ ಸಮುದಾಯಗಳಲ್ಲಿ ಇವತ್ತು ತರುವಂತ ಪ್ರಯತ್ನ ಆಗ್ಬೇಕಾಗಿದೆ.